ಯಾವ ರಾಶಿಯವರ ಸ್ವಭಾವ ಹೇಗೆ ಇರುತ್ತೆ? ಮೇಷರಾಶಿ ಹಠಮಾರಿ, ದೈವ ಭಕ್ತರು. ವೃಷಭ ರಾಶಿ ಧೈರ್ಯ, ಯಾರಿಗೂ ಬಗ್ಗಲ್ಲ. ಮಿಥುನ ರಾಶಿ ಎರಡು ತಲೆ ಹಾವು ಇವರು. ಕರ್ಕಾಟಕ ರಾಶಿ ಕರುಣೆ, ನಿಷ್ಠಾವಂತರು. ಸಿಂಹರಾಶಿ ಸೃಜನಶೀಲ, ಭಾವುಕರು, ಹೃದಯವಂತರು, ನಗುಮುಖ. ಕನ್ಯಾ ರಾಶಿ ನಾಚಿಕೆ, ಬುದ್ಧಿವಂತರು. ತುಲಾರಾಶಿ ತಾಳ್ಮೆ, ಉದಾರಿಗಳು. ವೃಶ್ಚಿಕ ರಾಶಿ ಯಾರನ್ನು ನಂಬಲ್ಲ, ಸತ್ಯವಂತರು. ಧನುರಾಶಿ ಸ್ವಾತಂತ್ರ್ಯ ಇಷ್ಟಪಡುತ್ತಾರೆ, ಪ್ರಕೃತಿ ಪ್ರೇಮ, ಆದರ್ಶವಂತರು. ಮಕರ ರಾಶಿ ಹಠಮಾರಿಗಳು, ಶಿಸ್ತು, ಸ್ವಯಂ ನಿಯಂತ್ರಣ. ಕುಂಭರಾಶಿ ತಾಳ್ಮೆ ಇವರ ಅಸ್ತ್ರ. ಮೀನರಾಶಿ ಆಡಂಬರ ಜೀವನ, ಪರೋಪಕಾರಿಗಳು. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದರೆ ತಪ್ಪದೇ ವಿಡಿಯೋಗೊಂದು ಲೈಕ್ ಮಾಡಿ.